ಜಿಲ್ಲಾಡಳಿತ ಜಿಲ್ಲಾ ಸ್ವೀಪ ಸಮಿತಿ ಹಾಗೂ ಜಿಲ್ಲಾ ಪಂಚಾಯತ್ ಬಾಗಲಕೋಟೆ ತಾಲೂಕು ಪಂಚಾಯತ್ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ಬಾಗಲಕೋಟೆ ಅವರು ಇಡಕಲ್ ತಾಲೂಕು ಪಂಚಾಯತಿಗೆ ಆಗಮಿಸಿ ಮತದಾನ ಜಾಗೃತಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ ಪ್ರಜಾಪ್ರಭುತ್ವದ ಆಶಯಕ್ಕೆ ಮತದಾನ ಅಡಿಪಾಯವಾಗಿದ್ದು ಮುಂಬರುವ ಲೋಕಸಭಾ ಸಾರ್ವತ್ರಿಕ ಚುನಾವಣೆಯಲ್ಲಿ ನಾವೆಲ್ಲರೂ ಕೂಡ ತಪ್ಪದೇ ಮತದಾನ ಮಾಡೋಣ ಮತದಾನ ಎಂಬುದು ಪ್ರತಿಯೊಬ್ಬ ಅರ್ಹ ಮತದಾರನ ಆದ್ಯ ಕರ್ತವ್ಯವಾಗಿದೆ ಮತದಾನದ ದಿನದಂದು ಪ್ರತಿಯೊಬ್ಬ ಅರ್ಹ ಮತದಾರರು ತಮ್ಮ ಹಕ್ಕನ್ನು ಚಲಾಯಿಸಲು ಮುಂದಾಗುವುದು ಮತದಾನ ಜಾಗೃತಿ ಮೂಡಿಸುವ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ಬಾಗಲಕೋಟೆ ಅವರು ಉತ್ತಮ ರಂಗೋಲಿ ಹಾಕಿದ ಸ್ಪರ್ಧಿಗಳಿಗೆ ಪ್ರಥಮ ಸ್ಥಾನ ದ್ವಿತೀಯ ಹಾಗೂ ತೃತೀಯ ಸ್ಥಾನ ಆಯ್ಕೆ ಮಾಡಿ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ಬಾಗಲಕೋಟೆ ಇಳಿಕಲ್ ಮತ್ತು ಹುನ್ಗುಂದ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಸಹಾಯಕ ನಿರ್ದೇಶಕರು ಪ್ರಶಸ್ತಿ ಪತ್ರ ನೀಡಿದ್ದಾರೆ ಜೊತೆಗೆ ಕ್ಯಾಂಡಲ್ ಲೈಟ್ ಮೂಲಕ ಮತದಾನ ಅರಿವು ಮೂಡಿಸಲಾಗಿದೆ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹುನಗುಂದ ಮತದಾರ ಪ್ರತಿಜ್ಞಾವಿಧಿಯನ್ನು ಬೋಧಿಸಿದರು ಕಾರ್ಯಕ್ರಮದಲ್ಲಿ ತಾಲೂಕು

ಆದರೆ ಸಂದರ್ಭದಲ್ಲಿ ತಾಲೂಕಿಗೆ ದೃಢ ವಿಶ್ವಾಸವುಳ್ಳ ಭಾರತದ ಗೌರವರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು

ದಾಕ್ಷಿಣ್ಯಗಳಿಗೆ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ ರೈಕ್ ಸಂದರ್ಭದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡವರು ಮತ್ತು ಕಲಾ ಶಿಕ್ಷಕರಾಗಿ ಈ ಒಂದು ಎಲ್ಲ ನೋಡಿ ಒಂದು ಟೀಮ್ ನಲ್ಲಿ ನಿರ್ಣಯಕ್ಕೆ ಬಂದಿದ್ದಾರೆ ತಾವು ಬಹುನಿರೀಕ್ಷೆ ನಿರೀಕ್ಷೆ ಒಂದು ಪ್ರಶಸ್ತಿ ವಿತರಣಾ ಸಮಾರಂಭ ಮೊದಲನೆಯದಾಗಿ ಸಮಾಧಾನಕರ ಬಹುಮಾನ ಗ್ರಾಮ ಪಂಚಾಯಿತಿ ಹಿರೇಕುಗಲಿ ಹಿರೇಕೊಡಗಲಿ ಮತ್ತು ಅವರು ತಂಡದವರು ಬಂದು ಈ ಪ್ರಶಸ್ತಿ ಪತ್ರವನ್ನು ಸ್ವೀಕರಿಸಬೇಕು ಗ್ರಾಮ ಪಂಚಾಯತಿ ಅವರು माना ना माना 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 मा� ನಾನು ಚುನಾವಣಾಧಿಕಾರಿ ಹಾಗೂ ಸ್ವೀಟ್ ನೋಡಲ್ ಅಂತ ಅಂತೇಳಿ ಹಾಕಿದ್ದಾರೆ ಆ ನಿಟ್ಟಿನಲ್ಲಿ ನಾನು ಇವತ್ತು ಬಂದು ಮತ ಜಾಗೃತಿಗಾಗಿ ನಿಮ್ಮಲ್ಲಿ ಒಂದೆರಡು ಮಾತು ಮಾತು ಮೇ ಏಳು ಎಲೆಕ್ಷನ್ ಇರುವುದರಿಂದ ದಯವಿಟ್ಟು ಎಲ್ಲರೂ ಓಟ್ ಮಾಡ್ಬೇಕು ಫಸ್ಟ್ ನೀವು ವೋಟ್ ಮಾಡಬೇಕು ಅದೇ ರೀತಿ ನಿಮ್ ಮನೆಯಲ್ಲೂ ಇರೋರ್ಗೂ ಸಹ ಎಲ್ಲರಿಗೂ ಕಡ್ಡಾಯವಾಗಿ ಮತದಾನ ಮಾಡಿ ಅಂತ ಹೇಳ್ಬೋದು ಮತದಾನ ಅನ್ನೋದು ನಮ್ಮ ಕರ್ತವ್ಯ ಆಗಿದೆ ಮತ್ತೊಂದೊಂದು ವೋಟನ್ನು ಬಹಳ ಇಂಪಾರ್ಟೆಂಟ್ ಹಾಗಾಗಿ ಯಾರೋ ಮನೆಯಲ್ಲಿ ಎಲ್ಲರೂ ಬೇರೆ ಕಡೆ ಹೋಗೋದು ಹೋಗಿರ್ಬೋದು ಅಥವಾ ಬೇರೆ ಕಡೆ ಎಲ್ಲರ ಕೆಲಸಕ್ಕಾಗಿ ಹೋಗಿರ್ಬೋದು ದಯವಿಟ್ಟು ಅವತ್ತಿನ ದಿವಸ ಸಾರ್ವತ್ರಿಕ ರಜಾ ಘೋಷಣೆ ಮಾಡಿಸ್ತಾರೆ ಗೌರ್ಮೆಂಟ್ ಇಂದ ಹಾಗಾಗಿ ದಯವಿಟ್ಟು ಎಲ್ಲರೂ ಬಂದು ಕಡ್ಡಾಯವಾಗಿ ಮತದಾನ ಮಾಡ್ಬೇಕು ಒಂದು ವೋಟನ್ನು ಇಂಪಾರ್ಟೆಂಟ್ ಯಾಕಂದ್ರೆ ಒಂದು ಓಟಿಂದ ಒಬ್ಬ ಅರ್ಹ ವ್ಯಕ್ತಿ ಸೋಲ್ ಅಥವಾ ಗೆಲ್ಲುಬಹುದು ಹಾಗಾಗಿ ಒಂದು ಓಟೋನು ಇಂಪಾರ್ಟೆಂಟ್ ಆಗುತ್ತೆ ದಯವಿಟ್ಟು ಕಡ್ಡಾಯವಾಗಿ ಎಲ್ಲರೂ ಮತದಾನ ಮಾಡಿ ಮತ್ತೆ ಹಾಗೆ ಮತದಾನ ಮಾಡಬೇಕಾದ್ರೆ ಯಾವುದೇ ಆಸೆ ಆಮೋಷಗಳಿಗೆ ಒಳಗಾಗದೆ ಒಬ್ಬ ಅರ್ಹ ವ್ಯಕ್ತಿ ಯಾರು ಒಳ್ಳೆಯವರು ಅಂತ ಗೊತ್ತಾಗ್ತಾರೆ ಜಾತಿ ಮತ ಭಾಷೆ ಭೇದ ಯಾವುದನ್ನು ಮಾಡದಲ್ಲೇ ನಿಷ್ಪಕ್ಷವಾಗಿ ಒಬ್ಬ ಅಭ್ಯರ್ಥಿಯನ್ನು ಆಯ್ಕೆ ಮಾಡಬೇಕು ಅಂತಲ್ಲಿ ನಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಮತ್ತೆ ಇನ್ನೊಂದು ಏನಂತಂದ್ರೆ ಅದೇ ಇವಾಗ ಪ್ರತಿಯೊಬ್ಬರಿಗು ಓಟ್ ಎಲ್ಲರಿಗೂ ಇದೆ ಅಂತ ಭಾವಿಸ್ತಾ ಇದೀನಿ ನಾನು ಯಾರು ಮತದಾರರಿಂದ ವಂಚಿತರಾಗದೆ ದಯವಿಟ್ಟು ಎಲ್ಲರೂ ಕಡ್ಡಾಯವಾಗಿ ಮತದಾರರನ್ನು ಕೊಡ್ತೇವೆ ಇನ್ನೊಮ್ಮೆ ತಮ್ಮಲ್ಲಿ ಕಳಕಳೆಯ